ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಆತುರದ ತೀರ್ಮಾನ ಮಾಡಿದರೆ ಅದು ಸರಿ ಇರೋದಿಲ್ಲ ಅಲ್ಲಮ್ಮ. ಆತುರದಲ್ಲಿ ಅವಸರಪಟ್ಟು ತೆಗೆಯೋ ತೀರ್ಮಾನ ಆಪತ್ತಲ್ಲಿ ಮುಗಿಯುತ್ತೆ ಅಂತ ತುಂಬ ಜನರಿಗೆ ತಿಳಿಯೋದೇ ಇಲ್ಲ.
ನಮ್ಮ ವೈಯಕ್ತಿಕ ಜೀವಿತದಲ್ಲಿ ಹೋರಾಟ ಬರುತ್ತದೆ, ಇಕ್ಕಟ್ಟುಗಳು ಬರುತ್ತವೆ, ಉಪದ್ರವಗಳು ಬರುತ್ತವೆ, ಕಷ್ಟಗಳು ಬರುತ್ತವೆ, ನಷ್ಟಗಳು ಬರುತ್ತವೆ. ಅವುಗಳ ಮಧ್ಯದಲ್ಲಿ ನಾವು ತಾಳ್ಮೆಯಿಂದ ಇರಬೇಕು. ನಾವು ತಾಳ್ಮೆಯಿಂದ ಇರುವಾಗ ದೇವರು ನಮಗಾಗಿ ಇಟ್ಟಿರುವ ಆಶೀರ್ವಾದಗಳನ್ನು ನಾವು ನಮ್ಮ ಜೀವಿತದಲ್ಲಿ ಹೊಂದಿಕೊಳ್ಳಬಹುದು.
ಸಿಹಿಯಾದ ಮನೆ.
ಪ್ರೀತಿಯ ಸಿಹಿಯಾದ ಮನೆ ವೀಕ್ಷಕರಿಗೆ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ನಮ್ಮ ಪ್ರೀತಿಯ ವಂದನೆಗಳು. ಮತ್ತೊಮ್ಮೆ ಈ ಸಿಹಿಯಾದ ಮನೆ ಕಾರ್ಯಕ್ರಮದ ಮೂಲಕ ನಿಮ್ಮನ್ನು ಸಂಧಿಸುವುದರಲ್ಲಿ ಬಹಳ ಸಂತೋಷ ಪಡುತ್ತೇನೆ. ಸ್ತ್ರೀಯರ ಮಧ್ಯೆ ಒಂದು ಉಜ್ಜೀವನ ಉಂಟಾಗಬೇಕು, ಕುಟುಂಬಗಳು ಆಶೀರ್ವದಿಸಲ್ಪಡಬೇಕು ಎಂಬ ಉದ್ದೇಶದಿಂದಲೇ ಈ ಕಾರ್ಯಕ್ರಮವನ್ನು ದೇವರಾದ ಯೇಸು ಕ್ರಿಸ್ತನೇ ಆರಂಭಿಸಿ ನಡೆಸುತ್ತಾ ಇದ್ದಾರೆ. ಈ ದಿನದಲ್ಲೂ ಇಕ್ಕಟ್ಟಿನಲ್ಲಿ ತಾಳ್ಮೆಯಿಂದ ಇರು ಎಂಬ ಶೀರ್ಷಿಕೆಯಲ್ಲಿ ನಾವು ಕಾರ್ಯಕ್ರಮವನ್ನು ನೋಡಲಿದ್ದೇವೆ. ಕೆಲವರು ಪರಿಸ್ಥಿತಿಗಳು ಅನುಕೂಲವಾಗಿ ಇರುವಾಗ ಒಳ್ಳೆಯವರಾಗಿ ಇರುತ್ತಾರೆ. ಆದರೆ ಇಕ್ಕಟ್ಟುಗಳು ಅವರ ಜೀವಿತದಲ್ಲಿ ಬರುವಾಗಲೇ ಅವರ ನಿಜವಾದ ಸ್ವರೂಪವನ್ನು ನಾವು ನೋಡಲು ಸಾಧ್ಯ. ಕೆಲವರು ಇಕ್ಕಟ್ಟುಗಳು ಅವರ ಜೀವಿತದಲ್ಲಿ ಬರುವಾಗ ಸೋತು ಹೋಗಿ ಆತ್ಮವಿಶ್ವಾಸ ಕಳೆದುಕೊಳ್ಳುತ್ತಾರೆ. ಇಕ್ಕಟ್ಟುಗಳು ನಮ್ಮ ಜೀವಿತದಲ್ಲಿ ಬರುವಾಗ ನಾವು ಸೋತು ಹೋಗದೆ ಕರ್ತನ ಮೇಲೆ ನಂಬಿಕೆ ಇಟ್ಟು ಆತನನ್ನೇ ಆಶ್ರಯಿಸಿಕೊಂಡರೆ ಈ ಇಕ್ಕಟ್ಟುಗಳೆಲ್ಲ ನಮ್ಮ ಹತ್ತಿರಕ್ಕೆ ಬಾರದೆ ಅಗಲಿ ಹೋಗುವುದನ್ನ ನೋಡಬಹುದು. ಈಗ ಜ್ಯೋತಿ ಅಕ್ಕ ನಾಟಕ ನೋಡೋಣವಾ?
ಸಿಹಿಯಾದ ಮನೆ. ತಂ ತನನಂ ತನನನಂ ತಂ ತನನಂ ತನ ತನನನಂ ತಂ ತನನಂ ತನ ತನನನಂ ತಂ ತಂ ತನನಂ ತಂ ತನನಂ ತಂ ತನನಂ ತಂ ತನನಂ ತಂ ತನನಂ ತಂ. ಮುಂಜಾನೆ ಏಳುವಳು ಕರ್ತನ ಸ್ತುತಿಸುವಳು, ಮುಂಜಾನೆ ಏಳುವಳು ಕರ್ತನ ಸ್ತುತಿಸುವಳು, ಕಠಿಣದಿ ದುಡಿದು ಕುಟುಂಬವ ಬೆಳೆಸುವ ಹೆಣ್ಣೇ ಗುಣವತಿ, ಹೆಣ್ಣೇ ಗುಣವತಿ, ಓ ಹೆಣ್ಣೇ ಗುಣವತಿ. ಜ್ಯೋತಿ ಅಕ್ಕ.
ಏನಮ್ಮ, ಇವಾಗ ನಾವು ಏನ್ ಮಾಡೋದು?
ಏನು ಮಾಡೋದು? ಅವ್ರ ಮುಖವನ್ನು ದೃಷ್ಟಿಸಿ ನೋಡ್ಬೇಕಷ್ಟೇ.
ಅದು ದಿನ ಪ್ರಾರ್ಥನೆ ಮಾಡ್ತಿದೀವಲ್ಲ.
ಉತ್ತರ ಸಿಗೋವರೆಗೂ ಪ್ರಾರ್ಥಿಸ್ಬೇಕಪ್ಪ.
ಹ್ಮ್. ಏನಮ್ಮ, ಮನೆ ಓನರ್ ಏನ್ ಹೇಳ್ಬಿಟ್ಟು ಹೋಗ್ತಿದಾರೆ? ಯಾಕೆ ಆ ರೀತಿ ನೋಡ್ತಿದ್ದೀರಾ? ನಾನ್ ಬರೋವಾಗ ನಮ್ ಮನೆಯಿಂದ ಒಬ್ರು ಹೊರಗಡೆ ಹೋದ್ರಲ್ಲ.
ನಮ್ಮನೆ ಅಲ್ಲ ಇದು, ಅವ್ರ ಮನೆ.
ಓ, ಮತ್ತೆ ಮನೇನ್ ಖಾಲಿ ಮಾಡಕ್ ಹೇಳೋದ್ರಾ? ಅದನ್ನೇ ಮಾತಾಡ್ತಾ ಇದ್ರಾ?
ಮಾತಾಡಿ ಏನ್ ಮಾಡಕ್ಕಾಗುತ್ತೆ?
ಅರ್ಥ ಆಗಿಲ್ಲ.
ಇಲ್ಲ, ಮಾತಾಡಿ ಏನ್ ಮಾಡೋಕ್ಕಾಗಲ್ಲ, ಪ್ರಾರ್ಥನೆ ಮಾಡ್ಬೇಕು ಅಂತ ಹೇಳ್ದೆ.
ಯಾರು ನೀನು ಹೇಳ್ತಿರೋದು? ನನ್ನಿಂದ ನಂಬಕ್ಕೆ ಆಗ್ತಿಲ್ಲಪ್ಪ.
ನಾನಲ್ಲ, ಅಮ್ಮ ಹೇಳಿದ್ದು.
ಅದೇ ಅಲ್ವಾ ನಾನು ಅನ್ಕೊಂಡೆ.
ನಾವು ಪ್ರಾರ್ಥನೆ ಮಾಡೋಣಮ್ಮ, ಖಂಡಿತ ಯೇಸಪ್ಪ ನಮಗೆ ಅದ್ಭುತ ಮಾಡ್ತಾರೆ. ನೀವು ಓದ್ಕೊಂಡು ಆಯ್ತಾ ಹೇಗೆ?
ಹ್ಮ್
ಆಯ್ತಮ್ಮ.
ಸರಿ, ಅಪ್ಪ ಅಂಗಡಿಯಿಂದ ಹೊರಟಿದಾರಂತೆ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಮನೆಗೆ ಬಂದ್ಬಿಡ್ತಾರೆ. ಬನ್ನಿ ಹೋಗಿ ಊಟ ಮಾಡೋಣ.
ಹ್ಮ್, ಬಾ ಅಮ್ಮ, ಊಟ ಹಾಕಿ ಅಮ್ಮ.
ಇರಮ್ಮ, ಅಪ್ಪನೂ ಬರಲಿ.
ಹ್ಮ್ ಹ್ಮ್.
ಏನ್ರಿ, ಊಟ ಮಾಡಿ.
ಜ್ಯೋತಿ, ಮನೆ ಓನರ್ ಇವತ್ತು ಅಂಗಡಿ ಹತ್ರ ಬಂದಿದ್ರು. ಬೇಗ ಮನೆ ಖಾಲಿ ಮಾಡಿ ಅಂತ ಹೇಳಿಬಿಟ್ಟು ಹೋದ್ರಮ್ಮ. ನನಗೇನು ಮಾಡೋದು ಗೊತ್ತಾಗ್ತಾ ಇಲ್ಲ. ಇದು ನೋಡ್ಕೋತಾ ಇದ್ದ ಅಂಗಡಿ ಯಜಮಾನ್ರ ಮಗನೂ
ಅಣ್ಣ, ಇನ್ನು ಎಷ್ಟು ದಿನ ಅಂತ ಈ ಥರ ಬಾಡಿಗೆ ಮನೆಯಲ್ಲೇ ಇರ್ತೀರಾ?
ಬೇರೆ ಇನ್ನೇನು ಮಾಡ್ಬೇಕಂತ ಹೇಳ್ತೀರಾ?
ಒಂದು ಸ್ವಂತ ಮನೆ ಕಟ್ಕೊಳ್ಳಿ.
<laughs> ಸ್ವಂತ ಮನೆನಾ? ಅದೇ ಹೇಗೆ ಸಾಧ್ಯ ಆಗುತ್ತೆ?
ನಾನು ನಿಮಗೆ ಬ್ಯಾಂಕಲ್ಲಿ ಲೋನ್ ಮಾಡಿಸ್ಕೊಡ್ತೀನಿ, ಸ್ವಂತವಾಗಿ ಮನೆ ಕಟ್ಕೊಳ್ಳಿ. ಏನಣ್ಣ ಯೋಚನೆ ಮಾಡ್ತಾ ಇದ್ದೀರಾ? ನೀವು ಎಷ್ಟು ಬಾಡಿಗೆ ಮನೆಗೆ ಹೋದ್ರೂ ಅದು ಬಾಡಿಗೆ ಮನೆನೇ, ಸ್ವಂತ ಮನೆ ಆಗೋದಿಲ್ಲ. ಅರ್ಥ ಮಾಡ್ಕೊಳ್ಳಿ.
ಕೇಳೋದಕ್ಕೆ ಚೆನ್ನಾಗೇ ಇದೆ, ಆದರೆ ತೀರ್ಮಾನ ನಾವು ಮಾಡಬಾರ್ದಲ್ವಾ? ಕರ್ತನು ತಾನೇ ಮಾಡಬೇಕು.
ಅದು ಸರಿನೇ ಅಮ್ಮ.
ಅಪ್ಪ, ಇವತ್ತು ಇಲ್ಲಿನೂ ಮನೆ
ಹ್ಞೂ ಹ್ಞೂ ನೀನು ಊಟ ಮಾಡಮ್ಮ.
ಏನಮ್ಮ?
ಹ್ಮ್.
ಅವಳು ಏನೋ ಹೇಳ್ತಾ ಇರ್ತಾಳೆ, ನೀವು ಊಟ ಮಾಡಿ.
ಕೇಳ್ಪಟ್ಟೆ ಅಮ್ಮ, ಮತ್ತೆ ಆ ಮನೆಯವನವರು ಮನೆನ ಖಾಲಿ ಮಾಡಿ ಅಂತ ಹೇಳಿದ್ರು ಅನ್ಸುತ್ತೆ.
ಹೌದಪ್ಪ.
ಅವ್ರು ಯಾಕೆ ಹಿಂಗ್ ಮಾಡ್ತಾರೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ.
ಅವ್ರದ್ದೇನೂ ತಪ್ಪಿಲ್ಲಪ್ಪ. ಅವರು ಮನೇನ ಕೆಡವಿ ಹೊಸ್ದಾಗಿ ಕಟ್ತೀನಿ ಅಂತ ಹೇಳ್ತಿದ್ರು.
ಹೌದಾ?
ಅವ್ರ ಮಕ್ಕಳು ಹೊಸ ಮಾಡೆಲಲ್ಲಿ ಮನೆ ಕಟ್ಟೋಣ ಅಂತ ಹೇಳ್ತಿದ್ದಾರೆ, ಅದಕ್ಕೆ ಖಾಲಿ ಮಾಡೋಕ್ಕೆ ಹೇಳ್ತಿದಾರಪ್ಪ.
ಹ್ಮ್.
ಏನಿಲ್ಲ, ಈ ಥರ ಪದೇ ಪದೇ ಇಕ್ಕಟ್ಟಾಗೋದ್ರಿಂದ ಸ್ವಲ್ಪ ಕಷ್ಟ.
ಇಕ್ಕಟ್ಟು ಅನ್ನೋದೊಂದು ಬಂದ್ರೆ ತಾನೇ ಅಮ್ಮ ವಿಶಾಲತೆ ಅನ್ನೋದು ಕೂಡ ಬರೋದು. ಬಿಡಮ್ಮ, ನಿನಗೆ ಇಕ್ಕಟ್ಟು ಬಂದಿದೆ ಅಲ್ವಾ, ಖಂಡಿತವಾಗಿ ದೇವ್ರು ನಿನಗೆ ವಿಶಾಲತೆಯನ್ನ ಕೊಟ್ಟೇ ಕೊಡ್ತಾರಮ್ಮ.
ನಾನು ಅದೇ ನಂಬಿಕೆಯಲ್ಲೇ ಇದ್ದೀನಪ್ಪ.
ನಾನು ಕೂಡ ನಿನಗೋಸ್ಕರ ಪ್ರಾರ್ಥನೆ ಮಾಡ್ತೀನಮ್ಮ. ನನಗೆ ಗೊತ್ತಿರೋರ ಹತ್ರ ಎಲ್ಲ ಹೇಳಿಟ್ಟಿರ್ತೀನಿ.
ತುಂಬ ಸಂತೋಷ ಅಪ್ಪ.
ಹೌದು, ಡ್ಯಾನಿ ಏನು ಹೇಳಿದ್ರು?
ಏನ್ರಿ ಒಂಥರ ಇದ್ದೀರಾ?
ಮನೆ ಬಗ್ಗೆನೇ ಅಮ್ಮ.
ನಾವು ಚಿಂತೆ ಮಾಡಿ ಏನ್ರಿ ಆಗುತ್ತೆ? ಕರ್ತನ ಬಳಿ ಹೇಳೋಣ, ಅವ್ರು ನಮಗೋಸ್ಕರ ಚಿಂತಿಸ್ತಾರೆ.
ಹ್ಞೂ.
ನೀವು ಊಟ ಮಾಡಿ. ಅವರೂ ಸಮಸ್ಯೆನ ಮನಸ್ಸಿಗೆ ಹಾಕೊಂಡು ವ್ಯಥೆ ಪಡ್ತಿದಾರಪ್ಪ. ಅವರು ಬೇರೆ ಮನೆಗಳನ್ನು ಹುಡುಕ್ತಾ ಇದ್ದಾರೆ, ಆದರೆ ಯಾವುದೂ ಸರಿ ಹೋಗ್ತಿಲ್ಲಪ್ಪ.
ನಾವಾಗೆ ಹುಡ್ಕೋದಕ್ಕಿಂತ ಕರ್ತನೆ ನಮಗೆ ಕೊಡ್ತಾನಲ್ಲ, ಅದು ಬೆಸ್ಟ್ ಆಗಿರುತ್ತೆ. ಖಂಡಿತವಾಗಿ ಕರ್ತನೆ ನಿನಗೆ ಒಳ್ಳೆ ಮನೆಯನ್ನ ಕೊಡ್ತಾರಮ್ಮ.
ಸರಿಯಪ್ಪ.
ಹಾ.
ಅಕ್ಕ, ನನಗೆ ಗೊತ್ತಿರೋರೊಬ್ಬರ ಮನೆ ಸುಮ್ಮನೆ ಇದೆ. ಅವರು ಇಲ್ಲಿ ಮನೆ ಕಟ್ಬಿಟ್ಟು ಚೆನ್ನೈಯಲ್ಲಿ ಇದ್ದಾರಕ್ಕ. ವರ್ಷಕ್ಕೊಂದ್ಸಲನೇ ಊರಿಗೆ ಬರ್ತಾರೆ. ನಾನ್ ಬೇಕಂದ್ರೆ ಕೇಳಿ ನೋಡ್ಲಾ?
ಕೇಳು ಸುಬ್ಬಿ, ಕೇಳೋದ್ರಲ್ಲಿ ಏನು ತಪ್ಪಿಲ್ವಲ್ಲ. ಆದರೆ ದೇವ್ರ ಚಿತ್ತ ಇದ್ರೆ ತಾನೇ ಮನೆ ಸಿಗೋದು, ನಿಜ ತಾನೇ?
ಹ್ಮ್, ನಿಜಾನೇ ಅಕ್ಕ.
ಅದೆಂಗಕ್ಕ ಇಷ್ಟು ಇಕ್ಕಟ್ಟಲ್ಲೂ ನಿಮ್ಮಿಂದ ತಾಳ್ಮೆಯಿಂದ ಇರಕ್ಕಾಗುತ್ತೆ?
<laughs> ಅದು ಕರ್ತನು ಕೊಡುವಂಥ ಬಲ ಅಮ್ಮ. ಸುಬ್ಬಿ, ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಆತುರದ ತೀರ್ಮಾನ ಮಾಡಿದರೆ ಅದು ಸರಿ ಇರೋದಿಲ್ಲ ಅಲ್ಲಮ್ಮ. ಆತುರದಲ್ಲಿ ಅವಸರಪಟ್ಟು ತೆಗೆಯೋ ತೀರ್ಮಾನ ಆಪತ್ತಲ್ಲಿ ಮುಗಿಯುತ್ತೆ ಅಂತ ತುಂಬ ಜನರಿಗೆ ತಿಳಿಯೋದೇ ಇಲ್ಲ. ನನಗೆ ಇಕ್ಕಟ್ಟಿನ ಪರಿಸ್ಥಿತಿನೇ. ಬಾಡಿಗೆ ಮನೇಲಿರೋ ಕಷ್ಟ ಮಾತಿಂದ ಹೇಳೋಕ್ಕಾಗಲ್ಲಮ್ಮ. ಒಂದೊಂದು ಮನೆ ಬದಲಾಯಿಸುವಾಗ ಪಡೋ ವೇದನೆ ತುಂಬಾ ಕಷ್ಟ ಆಗಿರುತ್ತೆ. ನಮ್ಮ ಮನೆ ಥರ ಸ್ವತಂತ್ರವಾಗಿ ಏನನ್ನೂ ಮಾಡೋಕ್ಕಾಗಲ್ಲ. ಈ ಥರ ಹೇಳ್ತಾ ಹೋಗ್ಬೋದು, ಆದರೆ ಅದಕ್ಕೆ ಅಂತ ಅವಸರ ಪಡೋಕ್ಕಾಗಲ್ಲ, ಅವಸರ ಪಡಲೂಬಾರ್ದು.
ಹ್ಮ್.
ಇಕ್ಕಟ್ಟಿನಲ್ಲಿ ತಾಳ್ಮೆಯಿಂದ ಇದ್ದರೆ ಮಾತ್ರ ದೇವರ ಆಲೋಚನೆನ ಸ್ಪಷ್ಟವಾಗಿ ಕೇಳ್ಬೋದು, ಕರ್ತನ ನಡೆಸುವಿಕೆಯನ್ನು ತಿಳ್ಕೊಳ್ಳೋಕೆ ಸಾಧ್ಯ ಅಮ್ಮ.
ನಿಮ್ಮ ಹತ್ರದಿಂದ ನಾನು ಚೆನ್ನಾಗಿ ಅರ್ಥ ಮಾಡ್ಕೊಂಡೆ ಅಕ್ಕ.
ಏನಮ್ಮ?
ನೀವು ಮಾತಾಡೋ ಒಂದೊಂದು ಮಾತು ನಿಮ್ ಬಾಳಲ್ಲಿ ಅದು ಇದೆ, ಅದ್ರಿಂದನೇ ನೀವು ಮಾತಾಡೋವಾಗ ಬದಲಾವಣೆಯನ್ನು ಉಂಟು ಮಾಡುತ್ತಕ್ಕ.
<laughs> ಸರಿ ಬಾ ಹೋಗೋಣ.
ಹ್ಮ್. ಹ್ಮ್.
ಸಿಹಿಯಾದ ಮನೆ.
ಜ್ಯೋತಿಯಕ್ಕ ನಾಟಕವನ್ನ ನೋಡಿದೀರಾ? ನಿಮಗೆ ಪ್ರಯೋಜನವಾಗಿತ್ತಾ? ಈಗ ನಿಮ್ಮೊಂದಿಗೆ ಕರ್ತನ ವಾಕ್ಯವನ್ನು ಹಂಚಿಕೊಂಡು ನಿಮ್ಮ ಆಶೀರ್ವಾದಗಳಿಗಾಗಿ ಪ್ರಾರ್ಥಿಸಲು ಸಹೋದರಿ ಜಾಯ್ಸ್ ಲಾಜರಸ್ ಅವರು ಸಿದ್ಧರಾಗಿದ್ದಾರೆ. ಪ್ರಾರ್ಥನೆಯೊಂದಿಗೆ ದೇವ ಸಂದೇಶ ಕೇಳಿರಿ. ದೇವರು ನಿಶ್ಚಯವಾಗಿ ನಿಮ್ಮೊಟ್ಟಿಗೆ ಮಾತನಾಡಿ ನಿಮ್ಮನ್ನು ಆಶೀರ್ವದಿಸುವರು.
ಸಿಹಿಯಾದ ಮನೆ.
ಕರ್ತನೂ ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ವಂದನೆಗಳನ್ನು ತಿಳಿಸುತ್ತೇನೆ. ದೇವರು ಈ ಕಾರ್ಯಕ್ರಮದ ಮೂಲಕ ನಿಮ್ಮೊಂದಿಗೆ ಮಾತನಾಡಿ ನಿಮ್ಮನ್ನು ಆಶೀರ್ವದಿಸಲಿ. ನನ್ನ ಪ್ರಿಯರಾದವರೇ, ರೋಮಾಪುರದವರಿಗೆ 12ನೇ ಅಧ್ಯಾಯ 12ನೇ ವಾಕ್ಯ, ಉಪದ್ರವದಲ್ಲಿ ಸೈರಣೆ ಉಳ್ಳವರಾಗಿರ್ರಿ. ಯಾಕೋಬನು 5:11 ಹೇಳಲಾಗಿದೆ, ತಾಳಿಕೊಂಡಿರುವವರನ್ನು ಧನ್ಯರೆಂದು ಹೇಳುತ್ತೇವಲ್ಲವೇ? ನೀವು ಯೋಬನಲ್ಲಿದ್ದ ತಾಳ್ಮೆಯ ವಿಷಯವಾಗಿ ಕೇಳಿ ಕರ್ತನು ಅವನಿಗೆ ಅಂತ್ಯದಲ್ಲಿ ಮಾಡಿದ್ದನ್ನು ನೋಡಿ ಕರ್ತನು ಕರುಣಾಸಾಗರನು ದಯಾಳುವೂ ಆಗಿದ್ದಾನೆಂದು ತಿಳಿದಿದ್ದೀರಷ್ಟೇ ಎಂದು ಸತ್ಯವೇದವು ಹೇಳುತ್ತದೆ. ಕುಟುಂಬ ಜೀವಿತವನ್ನು ನಡೆಸುವ ನಮ್ಮ ಜೀವಿತದಲ್ಲಿ, ನಮ್ಮ ವೈಯಕ್ತಿಕ ಜೀವಿತದಲ್ಲಿ ಹೋರಾಟ ಬರುತ್ತದೆ, ಇಕ್ಕಟ್ಟುಗಳು ಬರುತ್ತವೆ, ಉಪದ್ರವಗಳು ಬರುತ್ತವೆ, ಸಮಸ್ಯೆಗಳು ಬರುತ್ತವೆ, ನಷ್ಟ ಉಂಟಾಗುತ್ತದೆ. ಇದೆಲ್ಲದರ ಮಧ್ಯದಲ್ಲಿ ನಾವು ಗುಣುಗುಟ್ಟದಂತೆ, ದೇವರ ಬಳಿ ನಾವು ಗುಣುಗುಟ್ಟದಂತೆ ಕಷ್ಟಗಳ ಮಧ್ಯದಲ್ಲಿ ನಾವು ನಿಧಾನವಾಗಿ ತಾಳ್ಮೆಯಿಂದ ಇರಬೇಕು.
ನಾವು ನಮ್ಮ ಜೀವನದಲ್ಲಿ ಯಾವುದೇ ಕಾರ್ಯವನ್ನು ಆತುರದಿಂದ ನಾವು ತೀರ್ಮಾನ ತೆಗೆದುಕೊಳ್ಳಬಾರದು. ಯಾವ ತೀರ್ಮಾನವನ್ನು ಕೂಡ ಮಾಡದೆ ನಿಧಾನವಾಗಿ ಇರಬೇಕು, ತಾಳ್ಮೆಯಿಂದ ಇರಬೇಕು. ನಾವು ತಾಳ್ಮೆಯಿಂದ ಇರುವಾಗ ದೇವರು ನಮ್ಮ ಜೀವಿತದಲ್ಲಿ ಇಟ್ಟಿರುವಂಥ ಆಶೀರ್ವಾದವನ್ನು ಹೊಂದಿಕೊಳ್ಳಲು ಸಾಧ್ಯ. ಸತ್ಯವೇದದಲ್ಲಿ ನಾವು ನೋಡುವುದಾದರೆ ಯೋಬನ ಜೀವಿತದಲ್ಲಿ ನಾವು ನೋಡಬಹುದು. ಕಷ್ಟಗಳ ಮಧ್ಯದಲ್ಲಿ ತಾಳ್ಮೆಯಿಂದ ಇದ್ದನು. ಇಕ್ಕಟ್ಟಿನ ಮಧ್ಯದಲ್ಲಿ ಯೋಬನು ತಾಳ್ಮೆಯಿಂದ ಇದ್ದನು. ಅವನು ತಾಳ್ಮೆಯಿಂದ ಇದ್ದದ್ದರಿಂದ ಎರಡರಷ್ಟು ಆಶೀರ್ವಾದವನ್ನು ಹೊಂದಿಕೊಂಡನು ಎಂದು ನಾವು ಸತ್ಯವೇದದಲ್ಲಿ ನೋಡುತ್ತೇವೆ. ನನ್ನ ಪ್ರಿಯರಾದವರೇ, ಅಬ್ರಹಾಮನ ಜೀವಿತವನ್ನು ನೋಡುವಾಗ ಅಬ್ರಹಾಮನ ಜೀವಿತದಲ್ಲಿ ಹೆಂಡತಿಯ ಮಾತನ್ನು ಕೇಳಿ ಅಬ್ರಹಾಮನು ಕಾರ್ಯಗಳನ್ನು ಮಾಡಿದ್ದರಿಂದ ಇಂದಿನವರೆಗೂ ಸಮಸ್ಯೆಗಳು ಬರುತ್ತಿವೆ. ಅಬ್ರಹಾಮನು ದೇವರ ಸಮ್ಮುಖದಲ್ಲಿ ಪ್ರಾರ್ಥಿಸಿ ತೀರ್ಮಾನ ತೆಗೆದುಕೊಂಡಿರಬೇಕು. ಆತುರದಿಂದ ತೀರ್ಮಾನ ತೆಗೆದುಕೊಂಡಿದ್ದರಿಂದ ಇಂದಿನವರೆಗೂ ಅಬ್ರಹಾಮನ ಮೂಲಕ ಸಮಸ್ಯೆಗಳು ಬರುತ್ತಿವೆ. ನನ್ನ ಪ್ರಿಯರಾದವರೇ, ಏನೇ ಹೋರಾಟ ಬಂದರೂ, ಏನೇ ಇಕ್ಕಟ್ಟು ಬಂದರೂ ನಾವು ದೇವರ ಸಮ್ಮುಖದಲ್ಲಿ ಪ್ರಾರ್ಥಿಸಿ ನಿಧಾನವಾಗಿ ನಾವು ತೀರ್ಮಾನಗಳನ್ನು ತೆಗೆದುಕೊಳ್ಳಬೇಕು. ತಕ್ಷಣ ನಾವು ತೀರ್ಮಾನ ತೆಗೆದುಕೊಳ್ಳಬಾರದು. ದೇವರ ಸಮ್ಮುಖದಲ್ಲಿ ಪ್ರಾರ್ಥಿಸಬೇಕು. ಅಬ್ರಹಾಮನು ದೇವರ ಸಮ್ಮುಖದಲ್ಲಿ ಪ್ರಾರ್ಥಿಸಿರಬೇಕು. ಅಬ್ರಹಾಮನು ದೇವರ ಮನುಷ್ಯನು. ಆದರೆ ಅಬ್ರಹಾಮನು ಪ್ರಾರ್ಥಿಸದೆ ಆತುರದಿಂದ ತೀರ್ಮಾನ ತೆಗೆದುಕೊಂಡನು. ಪ್ರಿಯರಾದವರೇ, ನಾವು ಯಾವುದೇ ಕಾರ್ಯದಲ್ಲಿ ಕುಟುಂಬ ನಡೆಸುವ, ನಾವು ಕುಟುಂಬ ನಡೆಸುವ ನಮ್ಮ ಜೀವಿತದಲ್ಲಿ ಗಂಡನ ಕಾರ್ಯವಾಗಿರಬಹುದು, ಕೆಲಸದ ಕಾರ್ಯವಾಗಿರಬಹುದು, ಮಕ್ಕಳ ಕಾರ್ಯವಾಗಿರಬಹುದು, ವಿವಾಹ ಕಾರ್ಯವಾಗಿದ್ದರೂ, ಯಾವುದೇ ಕಾರ್ಯವಾಗಿದ್ದರೂ ನಾವು ಪ್ರಾರ್ಥನೆ ಮಾಡಿ ತಾಳ್ಮೆಯಿಂದ ಕಾದಿರುವಾಗ ದೇವರು ಕಾರ್ಯಗಳನ್ನು ಸಫಲಪಡಿಸುತ್ತಾರೆ. ನನ್ನ ಪ್ರಿಯರಾದವರೇ, ಒಬ್ಬ ಸಹೋದರಿ ನನ್ನ ಬಳಿ ಪ್ರಾರ್ಥಿಸಲು ಬಂದರು. ಆಗ ನಾನು ಯಾವ ಕಾರ್ಯಕ್ಕಾಗಿ ಪ್ರಾರ್ಥಿಸಬೇಕೆಂದು ಅವರನ್ನು ಕೇಳಿದಾಗ ಅವರು ಹೇಳಿದರು, ನಮ್ಮ ಮನೆಯವರು ಬೇರೆ ಹುಡುಗಿಯನ್ನು ಇಟ್ಟುಕೊಂಡಿದ್ದಾರೆ ಎಂದು ಹೇಳಿದರು. ನಾನು ಯಾರು ಹೇಳಿದರು ನಿಮಗೆ ಹೇಗೆ ಗೊತ್ತು? ನಿಮ್ಮ ಮನೆಯವರು ಬೇರೆ ಹುಡುಗಿಯನ್ನು ಇಟ್ಟುಕೊಂಡಿದ್ದಾರೆ ಎಂದು ಹೇಗೆ ತಿಳಿದಿದೆ? ನೀವು ಹೇಗೆ ಹೇಳುತ್ತೀರಿ ಎಂದು ನಾನು ಕೇಳಿದೆ. ತಕ್ಷಣ ಸಹೋದರಿ ಹೇಳಿದರು, ನಮ್ಮ ಮನೆಯವರಿಗೆ 4 ಆಟೋ ಇದೆ, ಸ್ವಂತವಾಗಿ 4 ಆಟೋ ಇದೆ. ಆದರೆ ಬೆಳಗ್ಗೆ ಹೊರಗೆ ಹೋಗುವವರು ರಾತ್ರಿ ಮನೆಗೆ ಬಂದು ಬಿಡುತ್ತಿದ್ದರು, ಡೈಲಿ ಮನೆಗೆ ಬಂದು ಬಿಡುತ್ತಿದ್ದರು ಎಂದು ಹೇಳಿದರು. ಆದರೆ ಹೆಂಡತಿಯು ಸ್ವಲ್ಪ ಯೋಚಿಸಬೇಕು. ಆಗ ನಾನು ಹೇಳುತ್ತಿದ್ದೇನೆ, ಇಲ್ಲ, ಅವರು ಕೆಲಸಕ್ಕೆ ಹೋಗುತ್ತಾರೆ, ಮುಂಜಾನೆ ಹೋಗುತ್ತಾರೆ, ರಾತ್ರಿ ಮನೆಗೆ ಬಂದು ಮಲಗುತ್ತಾರಲ್ಲ, ಬೆಳಗ್ಗೆ ಮನೆಯಿಂದ ಊಟ ತಿಂದು ಹೋಗುತ್ತಾರೆ. ಮತ್ತ್ಯಾಕೆ ನೀವು ಸಂದೇಹ ಪಡುತ್ತಾ ಮಾತಾಡುತ್ತೀರಿ? ಯಾಕೆ ನಿನ್ನ ಗಂಡನನ್ನು ಸಂದೇಹ ಪಡುತ್ತೀಯೇ ಎಂದು ಕೇಳಿದೆ. ಅದಕ್ಕೆ ಹೆಂಡತಿ ಹೇಳುತ್ತಾರೆ, ಇಲ್ಲ, ಅವರು ಕೆಲಸ ಮಾಡುವವರೊಂದಿಗೆ ಇದ್ದಾರೆ, ಮಗು ಒಂದು ಇದೆ ಎಂದು ಹೇಳಿದರು. ಅದಕ್ಕೆ ನಾನು ಕೇಳಿದೆ, ನಿಮಗೆ ಗೊತ್ತಾ? ಇಲ್ಲ, ನನ್ನ ಮಗ ಹೇಳಿದ, ಮಗನು ಓದುವಂಥ ಹುಡುಗ, ಅವನು ಹೇಳಿದನು ಎಂದು. ಅದಕ್ಕೆ ನಾನು ಹೇಳಿದೆ, ಯಾಕೆ ನಿನ್ನ ಗಂಡನ ಮೇಲೆ ಸಂದೇಹ ಪಡುತ್ತೀಯಾ? ಇದು ಬಾಳಬೇಕಾದ ಕುಟುಂಬ, ಇದು ಆಟ ಆಡುವಂಥದ್ದಲ್ಲ, ಕುಟುಂಬದ ಕಾರ್ಯ. ಕುಟುಂಬದಲ್ಲಿ ತಾಳ್ಮೆ ಇಲ್ಲದೆ ಮಾತನಾಡಿ ನಾವು ಮುರಿದು ಹಾಕಬಾರದು. ಗಂಡನನ್ನು ಪ್ರೀತಿಸಬೇಕು, ತಾಳ್ಮೆ ಇರಬೇಕು. ನಮಗೆ ಬಾಯಿದೆ, ನಮಗೆ ನಾಲಿಗೆ ಇದೆ ಎಂದು ಮಾತನಾಡಬಾರದು. ಅದು ಗಂಡನ ಹೃದಯವನ್ನು ಬಾಧಿಸುತ್ತದೆ. ಆದರೆ ಆಕೆಯ ಗಂಡ ಒಳ್ಳೆಯವನಾಗಿದ್ದರಿಂದ ತನ್ನ ಹೆಂಡತಿಯೊಂದಿಗೆ ಇದ್ದುಕೊಂಡು ಕುಟುಂಬವನ್ನು ನಡೆಸುತ್ತಿದ್ದಾರೆ. ನನ್ನ ಪ್ರಿಯರಾದವರೇ, ನಾವು ಕುಟುಂಬದ ಜೀವಿತದಲ್ಲಿ ತುಂಬ ಜಾಗರೂಕರಾಗಿರಬೇಕು. ಕಷ್ಟ ಬರುತ್ತದೆ. ಈ ಲೋಕದಲ್ಲಿ ಇರುವಾಗ ನಮಗೆ ಕಷ್ಟ ಬರುತ್ತದೆ, ಹೋರಾಟ ಬರುತ್ತದೆ, ಕಷ್ಟ ಬರುತ್ತದೆ, ಉಪದ್ರವ ಬರುತ್ತದೆ. ಅದಕ್ಕೆ ಮಧ್ಯದಲ್ಲಿ ದೇವರು ನಮ್ಮನ್ನು ನಡೆಸುತ್ತಾರೆ. ನಾವು ದೇವರ ಮಕ್ಕಳಾಗಿದ್ದರೆ ದೇವರು ನಮ್ಮ ಕೈ ಹಿಡಿದು ನಡೆಸುತ್ತಾರೆ, ಕೊನೆಯವರೆಗೂ ನಮ್ಮ ಕೈ ಹಿಡಿದು ನಡೆಸುತ್ತಾರೆ. ನನ್ನ ಮಗನು ಹೇಗಿದ್ದಾನೆ, ನನ್ನ ಮಗಳು ಹೇಗಿದ್ದಾಳೆ, ಉಪದ್ರವದಲ್ಲೂ ಹೇಗಿದ್ದಾರೆ, ಇಕ್ಕಟ್ಟಿನಲ್ಲಿಯೂ ಹೇಗಿದ್ದಾರೆ ಎಂದು ದೇವರು ನೋಡುತ್ತಾರೆ. ನನ್ನ ಪ್ರಿಯರಾದವರೇ, ಕಷ್ಟಗಳನ್ನು ನೋಡಿ ಸೋತು ಹೋಗಬೇಡಿ. ಇಕ್ಕಟ್ಟನ್ನು ನೋಡಿ ನೀವು ಸೋತು ಹೋಗಬೇಡಿ, ಬಿದ್ದು ಹೋಗಬೇಡಿ. ಕಷ್ಟಗಳ ಮಧ್ಯದಲ್ಲೇ ದೇವರು ಆಶೀರ್ವಾದಗಳನ್ನು ಇಟ್ಟಿದ್ದಾರೆ ಎಂದು ತಿಳಿದುಕೊಳ್ಳಿರಿ. ನೋಡಿರಿ, ಯೋಸೇಫನ ಜೀವಿತವನ್ನು ನೋಡಿರಿ. ಯೋಸೇಫನು ತನ್ನ ಸ್ವಂತ ಅಣ್ಣಂದಿರಿಂದಲೇ ದ್ವೇಷಕ್ಕೆ ಗುರಿಯಾಗುತ್ತಾನೆ. ಸ್ವಂತ ಅಣ್ಣಂದಿರೇ ಹಳ್ಳಕ್ಕೆ ತಳ್ಳುತ್ತಾರೆ, ಸ್ವಂತ ಅಣ್ಣಂದಿರೇ ಅವನನ್ನು ದ್ವೇಷಿಸುತ್ತಾರೆ, ಇಷ್ಮಾಯೇಲರಿಗೆ ಮಾರಿಬಿಡುತ್ತಾರೆ. ಕೊನೆಗೆ ಪೋತಿಪಾರನ ಮನೆಯಲ್ಲಿ ಇರುತ್ತಾನೆ. ಪೋತಿಪಾರನ ಹೆಂಡತಿಯ ಮೂಲಕವಾಗಿ ಪಾಪ ಮಾಡುವಂತಹ ಪರಿಸ್ಥಿತಿ ಬರುತ್ತದೆ. ಆದರೂ ದೇವರು ನನ್ನನ್ನು ನೋಡುತ್ತಾರೆ. ಕರ್ತನ ಕುರಿತು ಅವನಿಗೆ ಭಯ ಇದ್ದದ್ದರಿಂದ ಅವನು ಆತುರ ಪಡಲಿಲ್ಲ, ತಾಳ್ಮೆಯಿಂದ ಇದ್ದನು, ಪಾಪವನ್ನು ಬಿಟ್ಟು ಓಡಿದನು ಎಂದು ಸತ್ಯವೇದದಲ್ಲಿ ನಾವು ನೋಡುತ್ತೇವೆ. ಯೋಸೇಫನ ಜೀವನವು ಕಷ್ಟವುಳ್ಳದ್ದೇ. ಆ ಕಷ್ಟದಲ್ಲಿ ದೇವರವನನ್ನು ನಡೆಸಿ ಆಶೀರ್ವದಿಸಿ ಉನ್ನತಿಸಿದರು. ನನ್ನ ಪ್ರಿಯರಾದವರೇ, ನಾವು ನಮ್ಮ ಜೀವಿತದಲ್ಲಿ ತಾಳ್ಮೆಯಿಂದ ಇರಬೇಕು. ತಾಳ್ಮೆಯನ್ನು ಕಳೆದುಕೊಂಡು ನಾವು ಜಗಳ ಮಾಡುವಂಥವರಾಗಿ ಇರಬಾರದು. ಸಮಸ್ಯೆಗಳು ಬರುವಾಗ ನಾವು ತಾಳ್ಮೆಯಿಂದ ಇರಬೇಕು. ಸಮಸ್ಯೆಗಳು ಬರುವಾಗ ನಾವು ತಾಳ್ಮೆಯಿಂದ ಇರಬೇಕು. ಸತ್ಯವೇದವು ಹೇಳುತ್ತದೆ, ನಾನು ನಿನ್ನನ್ನು ನಡೆಸುತ್ತೇನೆ, ನಾನು ನಿನ್ನನ್ನು ನಡೆಸುತ್ತೇನೆ, ನಿನ್ನ ಕುಟುಂಬವನ್ನು ನಡೆಸುತ್ತೇನೆ ಎಂದು ದೇವರು ವಾಗ್ದಾನ ಮಾಡಿರಬಹುದು. ದೇವರು ವಾಗ್ದಾನ ತಪ್ಪದವನು, ವಾಗ್ದಾನ ಮಾಡಿರುವ ಆತನು ನೆರವೇರಿಸುತ್ತಾನೆ. ವಾಗ್ದಾನವನ್ನು ಇಂದು ನೀವು ಹೊಂದಿಕೊಂಡರೆ ತಕ್ಷಣವೇ ನೆರವೇರುವುದಿಲ್ಲ. ಆದರೆ ಆತನು ವಾಗ್ದಾನವನ್ನು ನೆರವೇರಿಸುವ ಆತನು. ನಾವು ತಾಳ್ಮೆಯಿಂದ ಇದ್ದು ದೇವರ ವಾಗ್ದಾನವನ್ನು ನಾವು ಸ್ವತಂತ್ರಿಸಿಕೊಳ್ಳಬೇಕು. ವಾಗ್ದಾನವು ಬದಲಾಗುವುದಿಲ್ಲ, ವಾಗ್ದಾನವು ನೆರವೇರುತ್ತದೆ, ಅದು ನೆರವೇರುತ್ತದೆ. ನಾವು ನಿಧಾನವಾಗಿದ್ದು ತಾಳ್ಮೆಯಿಂದ ಇದ್ದು ದೇವರು ನಮಗೆ ಕೊಟ್ಟಿರುವ ವಾಗ್ದಾನಗಳನ್ನು ನಮ್ಮ ಜೀವಿತದಲ್ಲಿ ನಾವು ಸ್ವತಂತ್ರಿಸಿಕೊಳ್ಳಬೇಕು. ದೇವರು ವಾಗ್ದಾನವನ್ನು ನೆರವೇರಿಸುತ್ತಾರೆ, ಆತನು ಕೈ ಬಿಡುವುದಿಲ್ಲ, ನಮ್ಮೊಂದಿಗೆ ಇರುತ್ತಾರೆ, ನಮ್ಮನ್ನು ನಡೆಸುತ್ತಾರೆ. ನನ್ನ ಪ್ರಿಯರಾದವರೇ, ಒಬ್ಬ ಸಹೋದರಿ ಒಳ್ಳೆಯ ಕುಟುಂಬದಲ್ಲಿ ಸೌಕರ್ಯವುಳ್ಳ ಸಹೋದರಿ, ಆ ಸಹೋದರಿಗೆ ವಿವಾಹ ಮಾಡಿದರು. ಒಂದು ಒಳ್ಳೆಯ ಮನೆಗೆ ವಿವಾಹ ಮಾಡಿಕೊಟ್ಟರು. ಆ ಸಹೋದರಿ ದೇವರ ಮಗಳು, ಯಾವಾಗಲೂ ಸತ್ಯವೇದ ಓದುತ್ತಾಳೆ, ಪ್ರಾರ್ಥಿಸುತ್ತಾಳೆ, ದೇವರೊಂದಿಗೆ ಐಕ್ಯತೆಯಿಂದ ಇದ್ದಳು. ದೇವರ ಮಗಳೊಂದಿಗೆ ಮಾತನಾಡುತ್ತಿದ್ದಂತಹ ಒಬ್ಬ ಸಹೋದರಿ. ಅವಳ ಜೀವಿತದಲ್ಲಿ ವಿವಾಹ ಮುಗಿಯಿತು. ವಿವಾಹ ಮುಗಿದ ಮೇಲೆ ಹಲವು ಹೋರಾಟಗಳು, ಗಂಡ ಹೆಂಡತಿ ಕುಟುಂಬದಲ್ಲಿ ಹಲವು ಸಮಸ್ಯೆಗಳು. ಆದರೆ ಆ ಸಹೋದರಿ ಸೋತು ಹೋಗಲಿಲ್ಲ. ದೇವರ ಸಮ್ಮುಖದಲ್ಲಿ ಕೂತು ಪ್ರಾರ್ಥಿಸಿ ಪ್ರಾರ್ಥಿಸಿ ಸಮಸ್ಯೆಗಳನ್ನು ಜಯಿಸಿ ದೇವರ ಸಮ್ಮುಖದಲ್ಲಿ ಇದ್ದಳು. ತಕ್ಷಣ ನನ್ನ ಜೀವಿತದಲ್ಲಿ ನನ್ನ ಗಂಡ ಬೇಡ, ಡೈವರ್ಸ್ ಮಾಡಿಸಿ ಎಂದು ಅವಳು ಹೇಳಲಿಲ್ಲ, ಆ ರೀತಿ ಹೇಳಲಿಲ್ಲ. ಆದರೆ ಆ ಕಷ್ಟಗಳ ಮಧ್ಯದಲ್ಲೇ ಇದ್ದಳು. ಆ ಕಷ್ಟಗಳ ಮಧ್ಯದಲ್ಲಿ ದೇವರ ಸಹೋದರಿಯನ್ನು ನಡೆಸಿದರು. ಗಂಡನ ಪ್ರೀತಿ ಇಲ್ಲದ ಪರಿಸ್ಥಿತಿಯಲ್ಲಿಯೇ ಇದ್ದರು. ಆದರೆ ಯಾರ ಬಳಿಯೂ ಆ ಸಹೋದರಿ ಹೇಳುತ್ತಿರಲಿಲ್ಲ. ಎತ್ತ ತಂದೆ ತಾಯಿಯ ಬಳಿಯೂ ಯಾರ ಬಳಿಯೂ ಅವಳು ಹೇಳಿಕೊಳ್ಳುತ್ತಿರಲಿಲ್ಲ. ಆದರೆ ದೇವರ ಸಮ್ಮುಖದಲ್ಲಿ ಮಾತ್ರ ಆ ಕಾರ್ಯಗಳನ್ನೆಲ್ಲ ಹೇಳುತ್ತಾ ಇದ್ದಳು. ದೇವರ ಪ್ರಾರ್ಥನೆಯನ್ನು ಕೇಳಿದರು, ಕಣ್ಣೀರನ್ನು ನೋಡಿದರು. ಒಂದು ದಿನ ಬಂದಿತು, ಗಂಡನನ್ನು ಬದಲಾಯಿಸಿದರು, ಆ ಕುಟುಂಬವನ್ನು ಬದಲಾಯಿಸಿ ಕೊಟ್ಟರು. ಕುಟುಂಬವಾಗಿ ಸಂತೋಷವಾಗಿ ಇರುವಂತೆ ದೇವರು ಸಹಾಯ ಮಾಡಿದರು. ತಕ್ಷಣ ಆ ಕಷ್ಟಗಳ ಮಧ್ಯದಲ್ಲೇ ದೇವರೊಂದಿಗೆ ಇದ್ದಳು. ದೇವರ ಬಳಿ ಪ್ರಾರ್ಥಿಸಿ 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 ತನ್ನ ದಿನಗಳನ್ನು ಕಳೆದಳು. ದೇವರ ಜೊತೆಯಲ್ಲಿ ಇದ್ದು ಕಣ್ಣೀರಿಗೆ ಉತ್ತರ ಕೊಟ್ಟರು. ದೇವರು ವಾಗ್ದಾನವನ್ನು ಬದಲಾಯಿಸುವುದಿಲ್ಲ, ಆತನು ಹೇಳಿದರೆ ನೆರವೇರಿಸುವನು. ಆದರೆ ತಕ್ಷಣ ನಮ್ಮ ಜೀವಿತದಲ್ಲಿ ಅದ್ಭುತ ನಡೆಯುತ್ತದೆ ಎಂದು ಎದುರು ನೋಡಲಾಗುವುದಿಲ್ಲ. ತಾಳ್ಮೆಯಿಂದ ನಾವು ಕಾದಿರುವಾಗ ದೇವರು ಕಾರ್ಯಗಳನ್ನು ಮಾಡುತ್ತಾರೆ. ನನ್ನ ಪ್ರಿಯರಾದವರೇ, ನಾವು ನಮ್ಮ ಕುಟುಂಬದಲ್ಲಿ ತಾಳ್ಮೆಯಿಂದ ಇರಬೇಕು. ಮತ್ತೊಬ್ಬರ ಹಾಗೆ ಜಗಳ ಮಾಡುವವರಾಗಿರಬಾರದು. ನಾವು ಬೇರೆ ಕುಟುಂಬಗಳಂತೆ ಜಗಳ ಮಾಡುವವರಾಗಿರಬಾರದು. ಮಾತುಗಳನ್ನು ತೆಗೆದು ಎಸೆಯುವವರಾಗಿರಬಾರದು. ತಾಳ್ಮೆಯಿಂದ ಇರಬೇಕು, ನಿಧಾನವಾಗಿ ಇರಬೇಕು. ಗಂಡನ ಬಳಿ ತಾಳ್ಮೆಯಿಂದ ಮಾತಾಡಬೇಕು. ಹೆಂಡತಿಯೊಂದಿಗೆ ಮಾತನಾಡುವಾಗ ತಾಳ್ಮೆಯಿಂದ ಇರಬೇಕು. ಮಕ್ಕಳೊಂದಿಗೆ ತಾಳ್ಮೆಯಿಂದ ಇರಬೇಕು. ನಾವು ಆ ರೀತಿ ತಾಳ್ಮೆಯಿಂದ ಇರುವಾಗ ದೇವರು ನಮ್ಮ ಕುಟುಂಬವನ್ನು ಆಶೀರ್ವದಿಸುತ್ತಾರೆ, ನಮ್ಮ ಮಕ್ಕಳನ್ನು ಆಶೀರ್ವದಿಸುತ್ತಾರೆ. ನಾವು ದೇವರ ಸಮ್ಮುಖದಲ್ಲಿ ಆ ರೀತಿ ಇರಬೇಕು. ನಾವು ಪ್ರಾರ್ಥಿಸೋಣವಾ? ಪ್ರೀತಿಯ ಪರಲೋಕದ ತಂದೆಯೇ, ನಿಮಗೆ ವಂದನೆ ಸಲ್ಲಿಸುತ್ತೇವಪ್ಪ, ನಿಮ್ಮನ್ನು ಸ್ತುತಿಸುತ್ತೇವಪ್ಪ, ಸ್ತೋತ್ರ ಮಾಡುತ್ತೇವೆ. ದೇವರೇ, ನೀವು ನಮ್ಮೊಂದಿಗೆ ಮಾತನಾಡುತ್ತಿರುವುದಕ್ಕಾಗಿ ಸ್ತೋತ್ರ. ಈ ಕಾರ್ಯಕ್ರಮದ ಮೂಲಕ ನೀವು ನಿಮ್ಮ ಮಕ್ಕಳೊಂದಿಗೆ ಮಾತನಾಡುತ್ತಿರುವುದಕ್ಕಾಗಿ ನಿಮಗೆ ಸ್ತೋತ್ರ ಅಪ್ಪ. ಅಪ್ಪ, ಲೋಕದ ಬದುಕು ಕಷ್ಟವುಳ್ಳದ್ದೇ ಅಪ್ಪ. ಲೋಕದ ಬದುಕಿನಲ್ಲಿ ಇಕ್ಕಟ್ಟುಗಳು ಇದ್ದೇ ಇರುತ್ತವೆ. ಉಪದ್ರವವೇ ವೇದನೆಯ ದೇವರೇ, ವೇದನೆ ನಷ್ಟಗಳಪ್ಪ. ಆದರೂ ದೇವರೇ, ನಾನು ನಿಮ್ಮನ್ನು ಗುಣುಗುಟ್ಟದಂತೆ ಅಪ್ಪ, ನಿಮ್ಮನ್ನು ವೇದನೆ ಪಡಿಸದಂತೆ, ನಿಮ್ಮನ್ನು ದುಃಖ ಪಡಿಸದಂತೆ ಅಪ್ಪ, ನಿಮ್ಮನ್ನೇ ಆಧಾರವಾಗಿ ಇಟ್ಟುಕೊಳ್ಳುವಂತೆ ಕೃಪೆ ಮಾಡಿರಿ ದೇವರೇ. ನಿಮ್ಮ ಜನರಿಗೆ ಕೃಪೆಯನ್ನು ಕೊಡಿರಿ ಅಪ್ಪ. ನಿಮ್ಮ ಜನರು ನಿಮ್ಮನ್ನೇ ಆಧಾರ ಮಾಡಿಕೊಳ್ಳುವಂಥ ಕೃಪೆಯನ್ನು ಕೊಡಿರಿ ಅಪ್ಪ. ನಿಮ್ಮ ಜನರು ನಿಮ್ಮ ಸತ್ಯವೇದವನ್ನು ಓದುವಂತೆ, ಪ್ರಾರ್ಥಿಸುವಂತೆ ನೀವು ಕೃಪೆಯನ್ನು ಕೊಡಿರಿ ಅಪ್ಪ. ಉಪದ್ರವದಲ್ಲಿ ಸೋತು ಹೋಗದಂತೆ, ಕಷ್ಟಗಳಲ್ಲಿ ಸೋತು ಹೋಗದಂತೆ ದೇವರೇ, ನೀವು ಅವರೊಂದಿಗೆ ಇದ್ದು ಸಹಾಯ ಮಾಡಿರಿ ಅಪ್ಪ. ನೀವು ನಿಮ್ಮ ಉನ್ನತ ಬಲವನ್ನು ಅನುಗ್ರಹಿಸಿರಿ ಅಪ್ಪ. ಬಾಳಲ್ಲಿ ಕಾಣುವಂತೆ ಎಲ್ಲ ಹೋರಾಟಗಳು ಯೇಸುವಿನ ನಾಮದಲ್ಲಿ ಮರೆಯಾಗಲಿ. ಇಕ್ಕಟ್ಟುಗಳು ಯೇಸುವಿನ ನಾಮದಲ್ಲಿ ಮರೆಯಾಗಲಿ. ಒಡೆದು ಹೋಗಿರುವ ಕುಟುಂಬಗಳು ಯೇಸುವಿನ ನಾಮದಲ್ಲಿ ಒಂದಾಗಲಿ ಅಪ್ಪ. ನೀವು ಕುಟುಂಬಗಳನ್ನು ಒಂದು ಮಾಡಿರಿ ಅಪ್ಪ. ಬಾಳಲ್ಲಿ ಎಲ್ಲವನ್ನು ಕಳೆದುಕೊಂಡು ಸೋತು ಹೋಗಿರುವಂಥ ಪರಿಸ್ಥಿತಿಯಲ್ಲಿರುವ ಕುಟುಂಬಗಳನ್ನು ದೇವರೇ, ನೀವು ಅವರನ್ನು ನೋಡಿರಿ, ಕುಟುಂಬಗಳನ್ನು ಆಶೀರ್ವದಿಸಿರಿ ಅಪ್ಪ. ಮಾನಸಿಕ ಒತ್ತಡ ನೀಗಲಿ, ಎಲ್ಲ ಕಣ್ಣೀರು ನೀಗಿ ಹೋಗಲಿ ಯೇಸುವೆ. ಕುಟುಂಬ ಜೀವಿತಗಳನ್ನು ಆಶೀರ್ವದಿಸಿರಿ, ನಿಮ್ಮ ಮಕ್ಕಳ ಕುಟುಂಬ ಜೀವಿತವನ್ನು ಆಶೀರ್ವದಿಸಿರಿ. ನನ್ನ ಜೀವನದಲ್ಲಿ ಅನೇಕ ಹೋರಾಟಗಳು, ಕಷ್ಟಗಳು, ನಾನು ತಾಳ್ಮೆಯಿಂದ ಇಲ್ಲದೆ ಮಾಡಿದ ತಪ್ಪುಗಳಿಂದ ನನ್ನನ್ನು ಕ್ಷಮಿಸಿರಿ ಎಂದು ಪ್ರಾರ್ಥಿಸುವವರಿಗೆ ನೀವು ಮನ ಮರಗಿರಿ ಅಪ್ಪ, ಕ್ಷಮಿಸಿರಿ. ನೀವು ಅವರಿಗೆ ಇಟ್ಟಿರುವಂಥ ಆಶೀರ್ವಾದಗಳನ್ನು ಕೊಟ್ಟು ನೀವು ಅವರನ್ನು ನಡೆಸಿರಿ, ಅವರ ಅವಶ್ಯಕತೆಗಳನ್ನು ಪೂರೈಸಿರಿ. ಎದುರು ನೋಡುತ್ತಿರುವ ಕಾರ್ಯಗಳಲ್ಲಿ ಅದ್ಭುತಗಳನ್ನು ನಡೆಸಿರಿ ದೇವರೇ. ನೀವು ಆ ರೀತಿ ಮಾಡುವುದಕ್ಕಾಗಿ ವಂದನೆ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರಿಯರಾದವರೇ, ಈ ಕಾರ್ಯಕ್ರಮದ ಮೂಲಕ ಕರ್ತನು ನಿಮ್ಮೊಂದಿಗೆ ಮಾತಾಡಿರುತ್ತಾರೆ ಎಂದು ನಂಬುತ್ತೇನೆ. ನಾವು ನಿಧಾನವಾಗಿ ಇರಬೇಕು, ಇಕ್ಕಟ್ಟಿನಲ್ಲಿ ತಾಳ್ಮೆಯಿಂದ ಇರಬೇಕು, ಕಷ್ಟಗಳಲ್ಲೂ ನಾವು ತಾಳ್ಮೆಯಿಂದ ಇರಬೇಕು. ಆ ರೀತಿ ನಾವು ತಾಳ್ಮೆಯಿಂದ ಇರುವಾಗ ದೇವರು ನಮಗಾಗಿ ಇಟ್ಟಿರುವಂಥ ಆಶೀರ್ವಾದಗಳನ್ನು ನಾವು ನಮ್ಮ ಬಾಳಲ್ಲಿ ಹೊಂದಿಕೊಳ್ಳಬಹುದು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್, ಆಮೇನ್.
ಸಿಹಿಯಾದ ಮನೆ.
ಪ್ರಿಯರಾದವರೇ, ಈ ದಿನದ ಕಾರ್ಯಕ್ರಮ ನಿಮಗೆ ಆಶೀರ್ವಾದವಾಗಿತ್ತೆಂದು ನಾವು ನಂಬುತ್ತೇವೆ. ನೀವು ಹೊಂದಿದ ಮೇಲುಗಳನ್ನು, ಆಶೀರ್ವಾದಗಳನ್ನು ನಮಗೆ ತಿಳಿಸಲು ಮರೆಯಬೇಡಿರಿ. ನಿಮ್ಮ ಪ್ರಾರ್ಥನೆ ಮನವಿಗಳು ಏನೇ ಆಗಿದ್ದರೂ ದೂರವಾಣಿಯ ಮೂಲಕ, ಇಮೇಲ್ ಮೂಲಕ ನಮಗೆ ತಿಳಿಯಪಡಿಸಿರಿ. ನಿಮಗಾಗಿ ಪ್ರಾರ್ಥಿಸಲು, ಆಲೋಚನೆ ಕೊಡಲು ಸಹೋದರ ಮೋಹನ್ ಸಿ ಲಾಜರಸ್ ಅವರು ದೇವ ಸೇವಕರುಗಳು ಸಿದ್ಧರಾಗಿದ್ದಾರೆ. ಶನಿವಾರ ಹಾಗೂ ಭಾನುವಾರ ದೂರದರ್ಶನ ಮತ್ತು ಯೇಸು ಬಿಡಿಸುತ್ತಾನೆ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಸಾರವಾಗುವ ಪ್ರಾರ್ಥಿಸೋಣ ಬನ್ನಿ ಕಾರ್ಯಕ್ರಮ ನೋಡಲು ಮರೆಯಬೇಡಿ. ಪುನಃ ಮುಂದಿನ ವಾರ ಇದೇ ಕಾರ್ಯಕ್ರಮ ಇದೇ ಸಮಯದಲ್ಲಿ ಸಂಧಿಸೋಣ. ಅದುವರೆಗೂ ದೇವರ ಕೃಪೆ ನಿಮ್ಮೊಂದಿಗಿರಲಿ.
For further details and prayer support, Jesus Redeems Ministries, Nalamavadi, Thoothukudi District, 628211. Our phone number 080 3545 4545. God bless you.